ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಭಯೋತ್ಪಾದಕರಿಗೆ ಸಹಕಾರ ಕೊಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕರಿಗೆ ಬೆನ್ನಿಗೆ ನಿಂತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ದೇಶದಲ್ಲಿರುವಂತಹ ಸೈನಿಕರಿಗೆ ಮತ್ತು ಈ ರಾಜ್ಯದಲ್ಲಿ ರಕ್ಷಣೆ ಮಾಡುತ್ತಿರುವಂತಹ ಪೊಲೀಸರುಗಳಿಗೆ ನಾವು ಯಾವತ್ತೂ ಗೌರವ ಮತ್ತು ಅಭಿಮಾನ ಇರುವಂತಹ ವ್ಯಕ್ತಿಗಳು. ನೀವು ಯಾವುದೋ ವ್ಯಕ್ತಿಯ, ಯಾವುದೋ ಸರ್ಕಾರದ ಏಜೆಂಟರ ರೀತಿಯಲ್ಲಿ ವರ್ತಿಸಬೇಡಿ. ಖಂಡಿತ ಬಹುಸಂಖ್ಯಾತ ದೇಶ ಪ್ರೇಮಿಗಳು ಈ ರೀತಿಯ ನಿಮ್ಮ ಕೃತ್ಯಗಳಿಗೆ ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯುವುದಿಲ್ಲ. ನಿಮ್ಮ ಈ ರೀತಿಯ ಪ್ರತಿರೋಧಕ್ಕೆ ನಾವು ಖಂಡಿತ ಪ್ರತಿರೋಧವನ್ನು ಕೊಡ್ತೇವೆ ಎಂಬ ಹೇಳಿಕೆಯನ್ನು ಹೇಳುತ್ತಾ, ದೇಶದ್ರೋಹಿ ರಾಜ್ಯ ಸರ್ಕಾರಕ್ಕೆ, ದೇಶದ್ರೋಹಿ ಸರ್ಕಾರಕ್ಕೆ, ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕುವಂತ ರಾಜ್ಯ ಸರ್ಕಾರಕ್ಕೆ, ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕುವಂತ ರಾಜ್ಯ ಸರ್ಕಾರಕ್ಕೆ.
ಖಂಡಿತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಯನ್ನು ಮಾಡುತ್ತಿದ್ದೇವೆ. ಪುಂಡ ಪೋಖರಿಯಾದಂತಹ ರಾಜ್ಯ ಸರ್ಕಾರ ಖಂಡಿತ ಬಹುಸಂಖ್ಯಾತರಂತ ವ್ಯಕ್ತಿಗಳ ಕೈಯನ್ನು ಮುಟ್ಟಬೇಡಿ. ನಿಮಗೆ ತಕ್ಕ ಸಾಕ್ಷಿಯನ್ನು ಖಂಡಿತ ನಾವು ಮಾಡ್ತೇವೆ. ಯಾವುದೋ ಕಾರಣಕ್ಕೆ ನಿಮಗೆ ಯಾವುದೋ ಗ್ಯಾರಂಟಿಯಿಂದಾಗಿ ನಿಮಗೆ ಸರ್ಕಾರ ಬಂದಿರಬಹುದು. ನಿಮ್ಮ ಎಲ್ಲ ಪೊಲ್ಲು ಗ್ಯಾರಂಟಿಗಳು ಈಗ ಪೊಲ್ಲು ಗ್ಯಾರಂಟಿಯಾಗಿ ಮಾಸಿ ಹೋಗ್ತಾ ಇದೆ. ನಿಮ್ಮ ಅವಧಿ ಕೇವಲ ಕೆಲವೇ ತಿಂಗಳುಗಳು ಮಾತ್ರ. ಈ ಎಚ್ಚರಿಕೆ ಇಲ್ಲಿರುವಂತಹ ಆರಕ್ಷಕ ಠಾಣೆಯಾಗಿರಬಹುದು, ಅಧಿಕಾರಿ ವರ್ಗದವರಿಗಾಗಿರಬಹುದು, ಗೊತ್ತಿರಲಿ, ಗೊತ್ತಿರುವಂತಹ ವಿಚಾರ ನಿಮ್ಮ ಮನದಲ್ಲಿರಲಿ. ಇಲ್ಲಿ ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರವನ್ನು ಪ್ರೇಮಿಸುವಂತಹ ರಾಷ್ಟ್ರಭಕ್ತರ ಸರ್ಕಾರವೇ ನಮ್ಮ ರಾಜ್ಯದಲ್ಲಿ ಬರುವಂತದ್ದು. ಹಾಗಾಗಿ ನಿಮ್ಮ ಅಧಿಕಾರಕ್ಕೋಸ್ಕರ, ನಿಮ್ಮ ಅಧಿಕಾರವನ್ನು ಉಳಿಸುವುದಕ್ಕೋಸ್ಕರ ಏಜೆಂಟ್ಗಳಾಗಿ ವರ್ತಿಸಬೇಡಿ, ಏಜೆಂಟ್ಗಳಾಗಿ ವರ್ತಿಸಬೇಡಿ. ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರ ಖಂಡಿತ ಪರಮ ವೈಭವಕ್ಕೆ ಹೋಗ್ತದೆ. ರಾಷ್ಟ್ರ ಪ್ರೇಮಿಗಳಿಂದ ತುಂಬಿ ತುಳುಕುವಂತ ರಾಷ್ಟ್ರ ಈ ಆಗ್ತದೆ. ಅದರ ಜೊತೆ ಜೊತೆಗೆ ನೀವು ಕೂಡ ನಿಲ್ಲಬೇಕಾಗುತ್ತೆ. ಹಾಗಾಗಿ ಶಾಂತಯುತವಾಗಿರುವಂತಹ ಈ ಪ್ರತಿಭಟನೆಯನ್ನು ಹತ್ತಿಕ್ಕುವಂತ ನಿಮಗೆ ಯಾರಾದರೂ ಪ್ರೇರಣೆ ಕೊಟ್ಟಿದ್ದರೆ ತಕ್ಷಣ ನಿಮ್ಮ ಮನಸ್ಸಿನಿಂದ ಅದನ್ನು ಬಿಸಾಕಿ ಶಾಂತ ರೀತಿಯಾಗಿರುವಂತಹ ಈ ಹೋರಾಟಕ್ಕೆ ನಿಮ್ಮ ಬೆಂಬಲವನ್ನು ಕೊಡಿ. ನಮ್ಮ ಹೋರಾಟ ಈ ರೀತಿಯ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳನ್ನು ತಕ್ಷಣದಿಂದ ಈ ದೇಶದಿಂದ, ಈ ರಾಜ್ಯದಿಂದ ಹೊರಹಾಕಿ ಪಾಪಿ ಪಾಕಿಸ್ತಾನಕ್ಕೆ ಕಳಿಸುವಂತ ವ್ಯವಸ್ಥೆಗಳಾಗಬೇಕು. ಯಾರು ರಾಷ್ಟ್ರಕ್ಕೆ ವಿರುದ್ಧವಾಗಿ ಕೆಲಸಗಳನ್ನು ಮಾಡ್ತಾರೋ ಅಂತ ವ್ಯಕ್ತಿಗಳಿಗೆ ತಕ್ಕ ಸಾಕ್ಷಿ ಆಗಬೇಕು. ಅದೇ ರೀತಿ ಈ ರೀತಿಯ ಕೃತ್ಯಗಳಿಗೆ ಪ್ರೇರಣೆ ಮತ್ತು ಸಲಹೆಗಳನ್ನು ಮಾರ್ಗದರ್ಶನ ಕೊಡುವಂತಹ ರಾಜಕೀಯ ವ್ಯಕ್ತಿಗಳು ಕೂಡ ಈ ರಾಷ್ಟ್ರವನ್ನು ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದೇವೆ. ನೀವೆಲ್ಲಿಯಾದರೂ ಬಿಟ್ಟು ಹೋಗದೆ ಇದ್ದರೆ ಖಂಡಿತ ಇಂತಹ ನೂರಾರು ಸಾವಿರಾರು ರಾಷ್ಟ್ರಭಕ್ತರು ನಿಮ್ಮನ್ನು ಅರಬ್ಬಿ ಸಮುದ್ರಕ್ಕೆ ಎತ್ತಿ ಬಿಸಾಡುವಂತ ವ್ಯವಸ್ಥೆಗಳು ಖಂಡಿತ ಆಗ್ತದೆ ಅಂತ ಹೇಳುತ್ತಾ, ನಮ್ಮ ಹೋರಾಟ ಕೇವಲ ಇದು ಇಲ್ಲಿಗೆ ಸೀಮಿತ ಆಗಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಉಗ್ರವಾದ ಹೋರಾಟಗಳು ಇಡೀ ರಾಷ್ಟ್ರ ಪ್ರೇಮಿಗಳ ಕಡೆಯಿಂದ ನಡೆಯುತ್ತದೆ. ಮುರಳಿ ಕೃಷ್ಣರ ಹಸಂತಡ್ಕರ ಬಂಧನಕ್ಕೆ ಮತ್ತೊಮ್ಮೆ ಖಂಡನೆಯನ್ನು ಪುತ್ತೂರಿನ ಮಣ್ಣಿನ ಮುಖಾಂತರ ಮಾಡಿಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ಆಗುವಂತಹ ಎಲ್ಲಾ ಹೋರಾಟಗಳಲ್ಲಿ ನಮ್ಮೆಲ್ಲ ರಾಷ್ಟ್ರ ಪ್ರೇಮಿ ಬಂಧುಗಳು ಇದೇ ರೀತಿಯ ಸಹಕಾರವನ್ನು ಕೊಡುವುದರ ಮುಖಾಂತರ ಈ ದೇಶದಲ್ಲಿ ರಾಷ್ಟ್ರ ಪ್ರೇಮಿಗಳಿಗೆ ಉಳಿಗಾಲ ಇದೆ, ರಾಷ್ಟ್ರದ್ರೋಹಿಗಳಿಗೆ ಉಳಿಗಾಲ ಇಲ್ಲ ಎಂಬುದನ್ನು ನಾವು ತೋರಿಸಿಕೊಡೋಣ ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ.
ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ.